ಹಾಯ್ ಫ್ರೆಂಡ್ಸ್, ಇವತ್ತು 1 ಕಿಲೋ ಗೌರಿ ಮೀನು, ಇದು ಕೆರೆ ಮೀನು, ಇದು ಸಾರು ಮಾಡೋದು ಹೇಗಂತ ನೋಡೋಣ. ಇಲ್ಲಿ 1 ಕಿಲೋ ಮೀನನ್ನು ಕ್ಲೀನಾಗಿ ತೊಳೆದು ಉಪ್ಪು ಹಾಕಿ ಕಲಸಿಟ್ಟಿದ್ದೇನೆ. 1 ಕಿಲೋ ಮೀನಿದೆ. ಇದಕ್ಕೆ ಒಂದು ಅರ್ಧ ಚಿಪ್ಪಾಗುವಷ್ಟು ತೆಂಗಿನ ತುರಿ, ಒಂದು ಚಿಕ್ಕ ಸೈಜಿಂದ 2 ಈರುಳ್ಳಿ, ಒಂದು 2ರಿಂದ 3 ಗಡ್ಡೆ ಬೆಳ್ಳುಳ್ಳಿ. ಫಸ್ಟು ಇದು ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಇದು 2 ಗಡ್ಡೆ ಬೆಳ್ಳುಳ್ಳಿ, 2 ಈರುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದು. ಇದಕ್ಕೆ ಒಂದು ಅರ್ಧ ಚಿಪ್ಪು ತೆಂಗಿನ ತುರಿ, ಒಂದು 15ರಿಂದ 20 ಕಾಳು ಮೆಣಸು, ಒಂದು 3 ಪೀಸು ಚಕ್ಕೆ, ಒಂದೆರಡು ಲವಂಗ, ಒಂದು ಏಲಕ್ಕಿ ಹಾಕಬೇಕು. ಇವಾಗ ಹಾಕ್ತೀನಿ. 1 ಸ್ಪೂನು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರ್ಶಿನದ ಪುಡಿ, 1.5 ಸ್ಪೂನು ಖಾರದ ಪುಡಿ, 1.5 ಸ್ಪೂನು ಧನಿಯಾ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 3 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದು, 1 ಗಡ್ಡೆ ಬೆಳ್ಳುಳ್ಳಿ, 1 ಇಂಚ್ ಶುಂಠಿ. ಇವಾಗ ಒಂದು ಪಾತ್ರೆ ಇಟ್ಟು ಇದಕ್ಕೆ 3ರಿಂದ 4 ಸ್ಪೂನು ಎಣ್ಣೆ ಹಾಕೋಬೇಕು. ಎಣ್ಣೆ ಕಾದಿದೆ. ಇದಕ್ಕೊಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಇವಾಗ ಮಿಕ್ಸಿ ಮಾಡಿದ್ದ ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಇದು ಒಂದು 2 ನಿಮಿಷ ಈ ಥರ ಫ್ರೈ ಆಗ್ಲಿಕ್ಕೆ ಬಿಡಬೇಕು. 2 ನಿಮಿಷ ಆಗಿದೆ. 2 ನಿಮಿಷ ಆಗಿದೆ. ಇವಾಗ ಇದಕ್ಕೆ ಮೀನು ಹಾಕಬೇಕು. ಇದು ಗೌರಿ ಮೀನು, ಕೆರೆ ಮೀನು, ಗೌರಿ ಮೀನು ಅಂತ. ಇದು ಡ್ಯಾಮಲ್ಲಿ ಕೆರೆಯಲ್ಲೆಲ್ಲ ಸಿಗುತ್ತೆ. ಈ ಥರ ಸಾರು ಮಾಡೋದ್ರಿಂದ ತುಂಬ ಟೇಸ್ಟ್ ಆಗುತ್ತೆ. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಅರ್ಶಿನದ ಪುಡಿ, ಆ ಕಡೆ ಮೀನು ಬೇಯ್ತಾ ಇದೆ. ಅಷ್ಟರಲ್ಲಿ ಇದನ್ನೊಂದು ಹಸಿದೆ ಹಾಗೆ ಮಿಕ್ಸಿ ಮಾಡ್ಕೋರಿ. ಇದೇನು ಫ್ರೈ ಮಾಡೋದೇನು ಬೇಡ. ಇವೆಲ್ಲ ನೈಸಾಗಿ ಮಿಕ್ಸಿ ಮಾಡ್ಕೊಬರ್ತೀನಿ. ಇದು ಮಿಕ್ಸಿಯಲ್ಲಿ ಮಸಾಲೆ ರೆಡಿಯಾಗಿದೆ. ಈಗ ನೀರು, ಇದು ಹುಣಸೆಹಣ್ಣಿನ ರಸ ಇಷ್ಟು ಹಾಕ್ತಾಯಿದ್ದೀನಿ. ಇವಾಗ ಮಸಾಲೆ ಹಾಕಿದ್ದು, ಮಸಾಲೆ ಹಾಕಿ ಹುಣಸೆಹಣ್ಣಿನ ರಸ ಮತ್ತು ಉಪ್ಪು ಹಾಕಿದ್ದು ನೋಡಿ, ಇಷ್ಟು ತೆಳ್ಳಗಿರ್ಬೇಕು ಸಾರು. ಇದನ್ನೀಗ ಚೆನ್ನಾಗಿ ಕುದಿ ಬರ್ಲಿಕ್ಕೆ ಬಿಡಬೇಕು. ನೋಡಿ, ಇಷ್ಟು ತೆಳ್ಳಗಿದ್ರೆ ಸಾಕು. ತುಂಬ ಟೇಸ್ಟ್ ಆಗಿದೆ. ಈ ಥರ ಹೊಳೆ ಮೀನು ಸಾರು ಈ ಥರ ಮಸಾಲೆ ಹಾಕಿ ಮಾಡಿದರೆ ತುಂಬ ಟೇಸ್ಟ್ ಆಗುತ್ತೆ. ಇದನ್ನ ಇವಾಗ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಸಾಂಬಾರು, ಮೀನು ಸಾಂಬಾರು ರೆಡಿಯಾಗಿದೆ. ಕೆರೆ ಮೀನು ಸಾರು ನೋಡಿ ಚೆನ್ನಾಗಿ ಕುದ್ದಿದೆ. ಇಷ್ಟು ಕುದ್ರೆ ಸಾಕು. ಚೆನ್ನಾಗಿ ಮಸಾಲೆ ಎಲ್ಲ ಬಿಟ್ಟಿದೆ, ಚೆನ್ನಾಗಿ ಕುದ್ದಿದೆ. ನೀವು ಒಂದ್ಸರಿ ಮಾಡಿ ನೋಡಿ.